ನನ್ನ ದೃಷ್ಟಿಯಲ್ಲಿ ನಾನು ಪಕ್ಷದ ಶಿಸ್ತು ಮೀರಿ ಹೇಳುವುದಾದರೆ ಉತ್ತರ ಕರ್ನಾಟಕ ಎಲ್ಲ ದೃಷ್ಟಿಯಿಂದ ಅನ್ಯಾಯ ಆಗಾಕತ್ತಿದೆ. ಅದು ಎಲ್ಲ ಪಕ್ಷದವರಿಂದ ಅನ್ಯಾಯ ಆಗಿದೆ. ಆ ಪಕ್ಷ ಈ ಪಕ್ಷ ಅಂತ ಹೇಳುವುದಿಲ್ಲ. ಉತ್ತರ ಕರ್ನಾಟಕದ ಬಗ್ಗೆ ದಿವ್ಯ ನಿರ್ಲಕ್ಷ್ಯ ಎಲ್ಲ ಪಕ್ಷದವ್ರದ್ದು ಇದೆ, ಇಲ್ಲ ಅಂತ ಹೇಳುವುದಿಲ್ಲ. ಈಗ ನೋಡ್ರಿ, ನಮ್ಮ ಅತ್ಯಂತ ಮಹತ್ವದ ಕೃಷ್ಣಾ ಮೇಲ್ದಂಡೆ ಯೋಜನೆ ಮೂರನೇ ಹಂತ ಇದು ನೆನೆಗುದಿಗೆ ಬಿದ್ದಿದೆ. ನಾ ಹೇಳಿದೆ, ದೇಶಕ್ಕೆ ಸ್ವಾತಂತ್ರ್ಯ ಬರೋಕ್ಕಿಂತ ಪೂರ್ವದಲ್ಲಿ ಅಲ್ಲಿ ಕಾವೇರಿ ನೀರಿನ ಸದ್ಬಳಕೆ ಆಗಿದೆ. ಇವತ್ತು ನಮ್ಮದು ಅವ್ರದ್ದು 270 TMC ನೀರಿದ್ರೆ ನಮ್ಮದು 907 TMC ನೀರು. ಇಡೀ ಉತ್ತರ ಕರ್ನಾಟಕ ಸಮೃದ್ಧ ಆಗುತ್ತೆ. ನಾವೆಲ್ಲ ವಲಸೆ ಹೋಗ್ತೇವೆ ಪಕ್ಕದ ಮಹಾರಾಷ್ಟ್ರಕ್ಕೆ, ಗೋವಾಕ್ಕೆ, ಮಂಗಳೂರಿಗೆ, ಬೆಂಗಳೂರಿಗೆ ನಾವು ವಲಸೆ ಹೋಗ್ತೇವೆ. ಈ 907 TMC ನೀರು ಬಳಕೆ ಆದರೆ ರಾಷ್ಟ್ರದ ಮೂಲೆ ಮೂಲೆಗಳಿಂದ ಉದ್ಯೋಗವನ್ನು ಅರಿಸಿ ನಮ್ಮ ಉತ್ತರ ಕರ್ನಾಟಕಕ್ಕೆ ಬರ್ತಾರೆ. ಇಡೀ ರಾಷ್ಟ್ರದಲ್ಲೇ ಅತ್ಯಂತ ಸಂಪತ್ಭರಿತವಾದಂಥ ಭಾಗವಾಗಿ ಪರಿಣಮಿಸ್ತದೆ. ಮತ್ತು ಇಂಥ ಮಹತ್ವದ ಯೋಜನೆ 60 ವರ್ಷ ಆದರೂ ಇನ್ನೂ ನೆನೆಗುದಿಗೆ ಬಿದ್ದಿದೆ ಅಂದರೆ ಮತ್ತು ಉತ್ತರ ಕರ್ನಾಟಕದ ಬಗ್ಗೆ ಯಾರು ಕಾಳಜಿ ಐತೆ ಅಂತ ನಾ ಏನು ಭಾವಿಸಿಲ್ಲ. ಅಲ್ಲ, ಅವರ ನೋಡಿ, ನಾವು ನಮಗೆ 130 TMC justice Brijesh Kumar ಅವರು Krishna water dispute tribunal number 2ದವರು ನಿರ್ಣಯ ಕೊಟ್ಟಿದ್ದಾರೆ. 130 TMC ನೀರು ಬಳಕೆ ಮಾಡಬೇಕು ಮತ್ತು 519.6ರಿಂದ 524.256 ಮೀಟರ್ವರೆಗೆ ಎತ್ತರಿಸ್ಬೇಕಂತೇಳಿ ನಿರ್ಣಯ ಆಗಿದೆ. ಅವರು ನಮ್ಗೆ ಮುಳುಗಡೆ ಆಗ್ತಿದೆ ಅಂದ್ರೆ ಕೆಳಗೆ ಆಂಧ್ರದವರು ಕಟ್ಬೇಡ ಅಂತಾರೆ, ಯಾಕಂದ್ರೆ ಅವ್ರಿಗೆ ನೀರು ಬರ್ತೈತಿ ಆಂಧ್ರದವ್ರಿಗೆ. ನಮ್ದು ಹೆಚ್ಚುವರಿ ನೀರು ಆಂಧ್ರಕ್ಕೆ ಹೋಗಲೇಬೇಕು. ಆಮೇಲೆ ಅದು ಸಮುದ್ರ ಸೇರಬಾರ್ದು ಅಂತೇಳಿ ಟೆಂಪ್ರರಿ ಸ್ಟ್ರಕ್ಚರ್ ಮಾಡಿಕೊಂಡು ಆಂಧ್ರದವರು ಆ ನೀರು ಬಳಕೆ ಮಾಡಕತ್ತಿದ್ದಾರೆ. ಟೆಂಪ್ರರಿ ಸ್ಟ್ರಕ್ಚರ್ ಮಾಡಿಕೊಂಡು ಸುಪ್ರೀಂ ಕೋರ್ಟ್ನವ್ರು ಹೇಳಿದ್ರು, ನೀವು ಇಜಮೆಟ್ರಿ ರೈಟ್ ಅಂತ ಕ್ಲೇಮ್ ಮಾಡಬೇಡ್ರಿ, ಸಮುದ್ರಕ್ಕೆ ಹೋಗೋ ನೀರನ್ನು ನೀವು ಟೆಂಪ್ರರಿ ಆಗಿ ಬಳಕೆ ಮಾಡಿರಿ ಅಂತ ಹೇಳಿದ್ದಾರೆ. ಆಂಧ್ರದವರು 519 ಮೀಟ್ರಿಂದ 524 ಮೀಟರ್ ಆಗಬಾರ್ದು ಅಂತ ಹೇಳ್ತಾರೆ ಲೋವರ್ ರೈಪೇರಿಯನ್ ಸ್ಟೇಟ್ನವರು. ಇವು ಮಹಾರಾಷ್ಟ್ರದವರು ನಮ್ಮದು ಮುಳುಗಡೆ ಆಕತಿ ಮಾಡಬೇಡ ಅಂತಾರೆ. ಕರ್ನಾಟಕದವ್ರು ಏನು ಶಂಕ ಹೊಡಿಬೇಕಾ? ನಮ್ಗೆ ಅಲಾಟ್ ಆದ ನೀರು 174 TMC ನಮ್ಗೆ ಅಲಾಟ್ ಆದ ನೀರಿದು. ಅದ್ರಾಗ ಅಪರ್ ಕೃಷ್ಣ ಪ್ರಾಜೆಕ್ಟಿಗೆ 130 TMC, 15 lakh ಎಕರೆ ನೀರಾವರಿ ಆಕತಿ. 7 ಜಿಲ್ಲೆಯ ಭೂಮಿಗಳು ಇವತ್ತು ನೀರಾವರಿಯಿಂದ ಹಸಿರಿನಿಂದ ಕಂಗೊಳಿಸ್ತಾವೆ. ಇಂಥ ಸುವರ್ಣ ಅವಕಾಶಕ್ಕೆ higher riparian state, lower riparian ಸ್ಟೇಟ್ನವರು ತಕರಾರು ಮಾಡ್ತಾರೆ ಅಂದ್ರೆ ಅದು ಅದ್ರಾಗ ಅರ್ಥನೇ ಇಲ್ಲ, ಅರ್ಥ ಶೂನ್ಯ. ಆದಷ್ಟು ರಾಜಕೀಯ ಇಚ್ಛಾಶಕ್ತಿಯಿಂದ ಉತ್ತರ ಕರ್ನಾಟಕದ ಎಲ್ಲ ನಾಯಕರು ಪಕ್ಷ ಭೇದ ಮರೆತು ಇಲ್ಲಿ ಈ ಕೃಷ್ಣಾ ಮೇಲ್ದಂಡೆ ಯೋಜನೆ ಮೂರನೇ ಹಂತ ಪೂರ್ತಿ ಮಾಡಬೇಕು. ಅಂದ್ರೆ ನಾಳೆ ದೇವರು ಅವ್ರಿಗೆ ಮೆಚ್ಚಿಸ್ತಾನೆ. ಇಲ್ಲ ಮುಂದಿನ ಜನಾಂಗದ ಶಾಪಕ್ಕೆ ಇವರೆಲ್ಲರೂ ತುತ್ತಾಕಾರ ಅಂತ ಹೇಳ್ತೇನೆ, ಕಡಾಖಂಡಿತವಾಗಿ ಹೇಳ್ತೇನೆ. ಆ ಉತ್ತರ ಕರ್ನಾಟಕದವ್ರು ಹೋರಾಟ ಮಾಡಿದಾಗ ಅವರ ಅವಕೃಪೆಗೆ ನಾವು ಒಳಗಾಗ್ತೇವೆ. ಉತ್ತರ ಕರ್ನಾಟಕದವರು ಉತ್ತರ ಕರ್ನಾಟಕದ ಅಭಿವೃದ್ಧಿಗೆ ನಾವು ಧ್ವನಿ ಎತ್ತಿದ್ರೆ ಕೆಲವು ಜನರ ಅವಕೃಪೆಗೆ ಉತ್ತರ ಕರ್ನಾಟಕದ ನಾಯಕರು ಒಳಗಾಗ್ತಾರ ಅನ್ನೋದೇನು ಅದು ಭಾಳ
ಮೇಕೆದಾಟು ತೋರಿಸುವಷ್ಟೇ.
ನೆಕೆಟ್ಟಿರುತ್ತದು. ಮೇಕೆದಾಟು ಆಗಲಿ, ಅದನ್ನೂ ಆಗಲಿ, ಅದಕ್ಕೆ ನಮ್ಮದೇನು ಇದು ಇಲ್ಲ. ಆದರೆ ನಮ್ಮದು ಅಂಥದೇ ಒಂದು ಯೋಜನೆ ನಮ್ಮ ರಾಜ್ಯದಲ್ಲಿದೆಯಲ್ಲ, ಆ ಯೋಜನೆಗೆ ಯಾಕೆ ಲಕ್ಷ್ಯ ಕೊಡೋದಿಲ್ಲ? ಅದು ಒಟ್ಟಾರೆ ಏನು ನೀವು ಉತ್ತರ ಕರ್ನಾಟಕದ ಪಕ್ಷ ಭೇದ ಮರೆತು ಎಲ್ಲ ನಾಯಕರು ನೆನೆಗುದಿಗೆ ಬಿದ್ದಂಥ ಎಲ್ಲ ಯೋಜನೆಗಳನ್ನು ಚಾಲನೆ ತರಲಿಕ್ಕೆ ಸರ್ಕಾರದ ಮುಖ್ಯಮಂತ್ರಿ ಮುಂಗೈ ಹಿಡಿದು ಕೇಳುವಂಗೆ ಇವರೆಲ್ಲ ಪಕ್ಷದ ನಾಯಕರು ತಯಾರಾದ್ರೆ, ಶಾಸಕರು, ಸಂಸದರು ಈ ಭಾಗದವ್ರು ತಯಾರಾದ್ರೆ ಉತ್ತರ ಕರ್ನಾಟಕದ ಏನು ನಮ್ಮದು 907 TMC ಕೃಷ್ಣೆ ನಮ್ಮ ಪಾಲಿದೆ, ಅದು ಒಂದು ಹನಿ ಬಿಡಲಾರ್ದ ಸದ್ಬಳಕೆ ಆಗುತ್ತೆ. ಮತ್ತು ತಯಾರಾಗಬೇಕು ಅಂಥೇಳಿ ನಂದು ಮನವಿ ಎಲ್ಲ ನಾಯಕರಲ್ಲಿ. ನಾವು ಒಂದೇ ಪಕ್ಷದ ನಾಯಕರಲ್ಲಿ ಮನವಿ ಮಾಡ್ಕೊಳ್ಳೋದಿಲ್ಲ. ಉತ್ತರ ಕರ್ನಾಟಕದ ಎಲ್ಲ ಪಕ್ಷ ಭೇದ ಭಾವ ಮರೆತು ಉತ್ತರ ಕರ್ನಾಟಕದ ಅಭಿವೃದ್ಧಿಗಾಗಿ ನೆನೆಗುದಿಗೆ ಬಿದ್ದಂಥ ಎಲ್ಲ ಯೋಜನೆಗಳನ್ನು ಬೇಗನೆ ಜಾರಿಗೆ ತರಲಿಕ್ಕೆ ಬದ್ಧತೆ ನಿಷ್ಠೆಯಿಂದ ಎಲ್ಲರೂ ಒಂದಾಗಿ ಹೋರಾಟ ಮಾಡುವಂಥ ಕಾಲ ಸಮೀಪಿಸಿದೆ. ಇರದೇ ಇದ್ದರೆ ಮುಂದಿನ ನಿರ್ಮಾಣದಲ್ಲಿ ಭಾಳ ತೊಂದರೆ ಅನುಭವಿಸ್ಬೇಕಾಗತ್ತೆ ಅಂತ ನಾ ಭಾವಿಸಿದ್ದೀನಿ. ನನಗೆ ಯಾವುದೂ ಸ್ಥಾನ ಮಾಡಬೇಕೆ ನಾ ಆಸೆ ಮಾಡಿಲ್ಲ. ಉತ್ತರ ಕರ್ನಾಟಕದ ಏನು ಯೋಜನೆಗಳದಾವೆ ಇದನ್ನು ಪೂರ್ತಿ ಮಾಡಿದರೆ ನನ್ನ ಈ ದೇಶದ ಪ್ರಧಾನಮಂತ್ರಿ ಮಾಡ್ದಂಗೆ ಅಂತ ನಾ ಭಾವಿಸ್ಕೋತೇನೆ. ಉತ್ತರ ಕರ್ನಾಟಕದ ಎಲ್ಲ ಯೋಜನೆಗಳು ಇವತ್ತು ಕಾರ್ಯರೂಪಕ್ಕೆ ಬರಬೇಕು. ಸ್ಥಾನಮಾನಕ್ಕಿಂತ ಹೆಚ್ಚು ಆಸೆ ನೆನೆಗುದಿಗೆ ಬಿದ್ದಂಥ ಎಲ್ಲ ಯೋಜನೆಗಳು ಕಾರ್ಯರೂಪಕ್ಕೆ ಬರಬೇಕು. ಅದರಲ್ಲಿ ವಿಶೇಷವಾಗಿ ಮಹದಾಯಿ ಯೋಜನೆ, ಕೃಷ್ಣಾ ಮೇಲ್ದಂಡೆ ಯೋಜನೆ ಮೂರನೇ ಹಂತ ಮತ್ತು ಈಗ ನೀವು ಮೇಕೆದಾಟು ಹೇಳಿದ್ರಲ್ಲ ಅದರ ಸರಿಸಮಾನವಾದಂಥ ನವಲಿ ಯೋಜನೆ, ತುಂಗಭದ್ರಾ ಜಲಾಶಯಕ್ಕೆ ಸಮಾನಾಂತರವಾದಂಥ ನವಲಿ ಯೋಜನೆ, ಈ ಮೂರು ಯೋಜನೆ ಇವತ್ತು ನಮ್ಮ ಪೂರ್ತಿ ಆದರೆ ಉತ್ತರ ಕರ್ನಾಟಕ ಭವಿಷ್ಯತ್ತೇ ಬದಲಾವಣೆ ಆಗುತ್ತೆ.